ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಪೇರಳೆ ಹಣ್ಣಿನಿಂದ ಒಂದು ಹೊಸ ಥರದ ಸಿಹಿ ಮಾಡುವುದು ತೋರಿಸ್ತಿದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ, ಮಾಡುವುದಂತೂ ತುಂಬ ಸುಲಭ. ಈ ಸಿಹಿಯನ್ನು 2-3 ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಬೇಕಾಗುವ ಪದಾರ್ಥಗಳು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ ಬನ್ನಿ. ನಾನಿಲ್ಲಿ 2 ಪೇರಳೆ ಹಣ್ಣು ತೊಗೊಂಡಿದ್ದೀನಿ. ಹಣ್ಣು ಅಂದರೆ ತುಂಬ ಹಣ್ಣು ಇರಬಾರ್ದು, ಹಂಗಂತ ಕಾಯಿ ಇರಬಾರ್ದು, ದ್ವಾರ್ಗಾಯಿ ಇರಬೇಕು. ಅದನ್ನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಮೇಲೆ ತೊಟ್ಟು ಥರ ಇರುತ್ತಲ್ವ, ಅದನ್ನು ತಗೊಂಬಿಟ್ಟು ಈಗ ಸಣ್ಣ ಸಣ್ಣದಾಗಿ ಸೀಳ್ಕೊತೀನಿ. ತುಂಬ ಸಣ್ಣದು ಬೇಡ, ತುಂಬ ದೊಡ್ಡದು ಬೇಡ, ಮೀಡಿಯಮ್ ಆಗಿ ಇದ್ಕೊಂಡ್ರೆ ಸಾಕು. ತೊಳೆದು ಒರೆಸ್ಕೋಬೇಕು ಮೊದಲಿಗೆ. ನೋಡಿ, ಈ ಸೈಜಲ್ಲಿ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊತೀನಿ. ತುಂಬ ರುಚಿಯಾಗುತ್ತೆ. ತುಂಬ ಹಣ್ಣಿರೋದು ತಗೋಬೇಡ್ರಿ, ಚೆನ್ನಾಗಾಗಲ್ಲ. ಈ ಥರ ಒಂದು ಅರ್ಧ ಹಣ್ಣು ಅರ್ಧ ಕಾಯಿ ಇರೋದು ತೊಗೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಪೇರಳೆ ಹಣ್ಣಿನ ಕಾಲ ಅಲ್ವಾ, ಸೀಸನ್ನು, ಒಳ್ಳೊಳ್ಳೆ ಪೇರಳೆ ಹಣ್ಣು ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಈ ಟೈಮಲ್ಲಿ ನೀವು ಮಾಡ್ಕೋಬೋದು. ಎಲ್ಲ ಕಟ್ ಮಾಡ್ಕೊಂಡಾಯಿತು. ಇದನ್ನೆಲ್ಲ ಈಗ ಒಂದು ಸಣ್ಣ ಸ್ಟೀಲ್ ಕ್ಯಾರಿಯರ್ ಇದೆ, ಅದಕ್ಕೆ ಹಾಕಿ ಇಟ್ಕೊತಾ ಇದ್ದೀನಿ. ಇದ್ರ ತುಂಬ ಆಗುತ್ತೆ ಈಗ ನಾನು ಹಾಕ್ಕೊತಾ ಇರೋದು. ಇದು ಮತ್ತು ನಿಮಗೆ 10 ನಿಮಿಷದಲ್ಲೇ ನಿಮಗೆ ರೆಡಿ ಆಗೇ ಬಿಡುತ್ತೆ. ತುಂಬ ಕಷ್ಟ ಏನಿಲ್ಲ, ಅಂದ್ಕೊಂಡ ತಕ್ಷಣ ಮಾಡ್ಕೊಂಬಿಡ್ಬೋದು. ಈಗ ನಾನು ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು ಅರ್ಧ ಲೀಟ್ರು ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡಾದಮೇಲೆ ನಾನು ಕ್ಯಾರಿಯರಲ್ಲಿ ತುಂಬಿಸಿಟ್ಟಿದ್ದೀನಲ್ಲ ಪೇರ್ಲೆಕಾಯಿ ಹೋಳೆಲ್ಲ, ಅದನ್ನೆಲ್ಲ ಆ ಕುಕ್ಕರೊಳಗೆ ಇಡ್ತಾಯಿದ್ದೀನಿ. ಬಕ್ಕೀಟ್ ಸಮೇತ ಇಡ್ತಾಯಿದ್ದೀನಿ. ಮುಚ್ಚಳ ಮುಚ್ಚಿಬಿಟ್ಟು ಒಂದು ಶೀಟಿ ಹೊಡೆಸ್ಕೋಬೇಕು. ಒಂದು ಶೀಟಿ ಹೊಡೆಸ್ಕೊಂಡ್ರೆ ಸಾಕು. ವೆಯ್ಟ್ ಹಾಕಿ ಒಂದು ಶೀಟಿ ಹೊಡೆಸ್ಕೊಳ್ಳೋಣಂತೆ. ಈಗ ಒಂದು ಶೀಟಿ ಹೊಡಿತು, ಕೂಲು ಆಗಿದೆ. ತೆಗೆದು ನೋಡೋಣವಾ? ನೋಡಿ, ಚೆನ್ನಾಗಿ ಮೆತ್ತಗೆ ಬೆಂದಿದೆ, ಹೌದಾ? ಈಗ ಇದನ್ನೆಲ್ಲ ತೆಕ್ಕೊಂಬಿಟ್ಟು ಒಂದು ಸ್ವಲ್ಪ ತಣ್ಣಗೆ ಹಾಕಿ ಬಿಟ್ಬಿಡೋಣಂತೆ. ತಣ್ಣಗೆ ಹಾಕಿ ಬಿಟ್ಟ ಮೇಲೆ ಒಂದು 5 ನಿಮಿಷ ಆದಮೇಲೆ ಒಂದು ನಾನು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು, ನೀರು ಹಾಕ್ಕೋಬಾರ್ದು, ನೀರು ಹಾಕ್ಕೊಳ್ದಂಗೆ ರುಬ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದೇ ಥರನೇ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಾನು ಒಂದು ಕಂಟೈನರ್ ತೊಗೊಂಡಿದ್ದೀನಿ. ಕಂಟೈನರ್ ಮೇಲೆ ಒಂದು ಜರಡಿ ಇಟ್ಕೊಂಡಿದ್ದೀನಿ. ಜರಡಿಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊತ ಹಾಕ್ಕೊತ ಸ್ಪೂನಲ್ಲಿ ಹಿಂಗೆ ಮಾಡ್ಕೊತ ಅದನ್ನೆಲ್ಲ ಫಿಲ್ಟ್ರ್ ಮಾಡ್ಕೊಳ್ಳೋಣಂತೆ. ಅದೆಲ್ಲ ಕೆಳಗೆ ನೀಟಾಗಿ ಇಳಿಯುತ್ತೆ. ಆ ಮೇಲಿಂದು ಸ್ವಲ್ಪ ಸಿಪ್ಪೆ, ಆಮೇಲೆ ಬೀಜ ಎಲ್ಲ ನೋಡಿ, ಹೌದಾ, ವೇಸ್ಟ್ ಎಲ್ಲ ಬಂತು. ಇದನ್ನು ತೆಕ್ಕೊಂಬಿಡೋಣಂತೆ. ಇದೇನು ನಮಗೆ ಬೇಡ. ಈಗ ಇದು ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ ಪೇಸ್ಟು, ಸೂಪರಾಗಿ ಮೆತ್ತಗಾಗಿದೆ. ಇದೇ ಥರ ನುಣ್ಣಗೆ ನೀವು ರುಬ್ಕೋಬೇಕು. ನಾನು ಮುಟ್ಟಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿದ್ರಾ? ಇದೇ ಥರನೇ ಇರಬೇಕು. ಬೀಜ ಬೀಜ ಸಿಪ್ಪೆ ಏನೂ ಸಿಗಬಾರ್ದು. ಸೋಸ್ಕೊಂಡ್ಬಿಡ್ತೀವಲ್ಲ ಆಲ್ರೆಡಿ. ಈಗ ರುಬ್ಬಿರೋ ಪೇಸ್ಟನ್ನ ಎಷ್ಟಿದೆ ಅಂತ ಅಳತೆ ಮಾಡ್ಕೊಳ್ಳೋಣಂತೆ. ನಾನೊಂದು ಬೌಲಲ್ಲಿ ಅಳತೆ ಮಾಡ್ಕೊತಾ ಇದ್ದೀನಿ.
ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ. ನಾನು ಅದರಲ್ಲೇ ಮಾಡ್ತಾ ಇರೋದ್ರಿಂದ ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದಾಯಿತು, ಎರಡಾಯಿತು, ಹಾಗೆ ಮೂರನೇದೀಗ 3 ಬೌಲು ರುಬ್ಬಿದ್ದು ಬಂದಿದೆ. 3 ಬೌಲು ಪೇರಳೆಹಣ್ಣಿನ ಪೇಸ್ಟಿಗೆ 2 ಬೌಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇಷ್ಟೇ ಸಿಹಿ ಸಾಕು, ಸರಿಯಾಗುತ್ತೆ. ಹಾಗೆ ಈಗ ನೋಡಿ, ಇನ್ನೊಂದು Glass container ಇಟ್ಕೊಂಡಿದ್ದೀನಿ. ಅದಕ್ಕೆ 3/4 ಬೌಲು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. 3/4 ಬೌಲು ಕಾರ್ನ್ಫ್ಲೋರಿಗೆ ಅರ್ಧ ಬೌಲು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಕೈ ಆಡ್ಕೊಂಬಿಡಿ, ಗಂಟಾಗ್ದಂಗೆ ಚೆನ್ನಾಗಿ ಕೈ ಆಡ್ಕೊಳ್ಳಿ, ಗಂಟು ಆಗೋದಿಲ್ಲ. ಅದನ್ನೆಲ್ಲ ಕಲಿಸ್ಕೊಂಡಿರೋ ಕಾರ್ನ್ಫ್ಲೋರೆಲ್ಲ ಆ ಪಾತ್ರೆಗೆ ಹಾಕ್ಕೊಂಬಿಡೋಣಂತೆ. ಸಕ್ಕರೆ ಎಲ್ಲ ಹಾಕಿಟ್ಟಿದ್ದೀವಲ್ಲ, ಅದೇ ಪಾತ್ರೆಗೆ ಹಾಕ್ಕೊಂಡು ನಾನೀಗ ಗ್ಯಾಸ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಚೆನ್ನಾಗಿ ಕೈ ಆಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಸ್ಟೌವ್ ಆನ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ, ನಾನಿಲ್ಲಿ ಆರ್ಗ್ಯಾನಿಕ್ ಫುಡ್ ಕಲರ್ ತೊಗೊಂಡಿದ್ದೀನಿ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಚೆಂಡುವಿನಿಂದ ಮಾಡಿರ್ತಾರೆ ಇದನ್ನು. ನಿಮಗೆ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಕೊಂಡು ಈಗ ಕೈ ಆಡ್ತಾ ಇರಬೇಕು. ಕೈ ಆಡೋದು ಬಿಡಬಾರ್ದು, ಯಾಕೆಂದರೆ ಇದು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ತಳ ಹತ್ತೋ ಚಾನ್ಸಸ್ ಇರುತ್ತೆ. ನೋಡಿ, ಹಿಂಗೆ ಕೈ ಆಡ್ತಾ ಇರಬೇಕು. ಒಂದು 6-7 ನಿಮಿಷದೊಳಗೆಲ್ಲ ನಿಮಗೆ ರೆಡಿ ಆಗಿಬಿಡುತ್ತೆ. ನಿಮಗಾಗಲೇ ಗೊತ್ತಾಗ್ತಾ ಇರ್ಬೋದು, ಹದ ಸ್ವಲ್ಪ ಚೇಂಜ್ ಆಗ್ತಾಯಿದೆ, ಗಟ್ಟಿ ಆಗ್ತಾಯಿದೆ, ಹೌದಾ, ತಿಕ್ಕಾಗ್ತಾಯಿದೆ. ಹಂಗೆ ಒಳ್ಳೆ ಶೈನಿಂಗು ಬರುತ್ತೆ. ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಕನ್ಸಿಸ್ಟೆನ್ಸಿ ಬರಬೇಕು, ಯಾವಾಗ ಗ್ಯಾಸ್ ಆಫ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿದ್ರ, ಈಗ ಕುದಿಯೋಕ್ಕೆ ಶುರುವಾಯಿತು. 5 ನಿಮಿಷ ಆಯಿತು ನಾನಿಟ್ಟು ಕುದಿಯೋಕ್ಕೆ ಶುರುವಾಯಿತು. ಈ ಥರ ಕುದಿಬೇಕಾದ್ರೆ ನೀವು ಕೈ ಆಡ್ತಾ ಇರಬೇಕಾಗತ್ತೆ, ಕೈ ಆಡೋದು ಬಿಡಬಾರ್ದು. ನೋಡಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ತೋರಿಸ್ತೀನಿ ನಿಮಗೆ, ಸೌಟಲ್ಲಿ ಹಿಂಗೆ ಎತ್ತಿ ತೋರಿಸ್ತೀನಿ ಯಾವ ರೀತಿ ಹದ ಬರಬೇಕು ಅಂತಂದು. ಕೈ ಆಡ್ತಾ ಇರಬೇಕು ಇದೇ ಥರನೇ. ಹಾಂ ನೋಡಿ, ಬರ್ತಾ ಇದೆ. ಇನ್ನೊಂದು ನಿಮಿಷಕ್ಕೆಲ್ಲ ಬಂದ್ಬಿಡುತ್ತೆ. ನೋಡಿ, ಹಿಂಗೆ ಪಟ್ಟಂತ ಬೀಳಬೇಕು, ಎಳೆ ಎಳೆಯಾಗಿ ಬೀಳಬಾರ್ದು. ಈ ಥರ ಬಂದಾಗ ನೀವು ಗ್ಯಾಸ್ ಆಫ್ ಮಾಡ್ಕೊಂಬಿಡಬೇಕು. ಗ್ಯಾಸ್ ಆಫ್ ಮಾಡಿ ಒಂದು ನಿಮಿಷ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ಬಿಟ್ಬಿಡಬೇಕು. ಒಂದೆರಡು ನಿಮಿಷ ತಣ್ಣಗಾಕಿ ಬಿಟ್ಬಿಡ್ಬೇಕು. ಈಗ ಆಗಿದೆ, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಈಗ ಒಂದು Glass container ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ಆದರೂ ಪರವಾಗಿಲ್ಲ. ಒಂದು 10 ನಿಮಿಷ ಹಂಗೆ ಬಿಟ್ಬಿಟ್ಟು ಮುಚ್ಚಳ ಮುಚ್ಚಿ ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ. ಫ್ರಿಜ್ಜಲ್ಲಿ ಒಂದು 3 ಅವರ್ಸ್ ಇಡಬೇಕಾಗತ್ತೆ. ನೋಡಿ, ಹಿಂಗೆ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಬಿಡೋಣಂತೀಗ. ನೋಡ್ತಾ ಇದ್ದೀರಲ್ವ ಎಷ್ಟು ಬಳಕ್ದಂಗೆ ಆಗ್ತಾಯಿದೆ ಅಂತ. ಗ್ಲಾಸ್ ನಾನು ಅಲ್ಲಾಡಿಸಿ ತೋರಿಸಿದ್ದೀನಿ. ಈಗ ಹಿಂಗೆ ಮುಚ್ಚಳ ಮುಚ್ಚಿಟ್ಬಿಟ್ರೆ ನಿಮ್ಮ ಕೆಲಸ ಮುಗೀತು.
ಈಗ 4 ಅವರ್ಸ್ ಆಯಿತು, ತೆಗಿತಾ ಇದ್ದೀನಿ. ಹೆಂಗಾಗಿದೆ ನೋಡೋಣವಾ? ವಾವ್, ಸೂಪರಾಗಿದೆ ನೋಡಿ. ನಾನು ಮುಟ್ಟಿ ತೋರಿಸ್ತಾ ಇದ್ದೀನಿ, ಎಲ್ಲೂ ಅಂಟ್ಕಂತಿಲ್ಲ, ಚೆನ್ನಾಗಿ ಗಟ್ಟಿಯಾಗಿದೆ ನೋಡಿ. ಹೆಂಗೆ ನಿಮಗೆ ಕಾಣಿಸ್ತಾ ಇದೆ ಅಂತ. ಗ್ಲಾಸಿಗೇನು ಅಂಟ್ಕೊಂಡಿಲ್ಲ. ಹಿಂಗೆ ತಿರುವು ಹಾಕಿದಾಗ ನೀಟಾಗಿ ಅದಾಗೆ ಅದೇ ಬಿದ್ದುಬಿಡುತ್ತೆ. 1-2 ನಿಮಿಷ ಬಿಟ್ಟು ನೀವು ಹಿಂಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಗ್ಲಾಸಿಂದ ಹೊರಗೆ ಬರುತ್ತೆ. ಸೂಪರಾಗಿದೆ, ಎಷ್ಟೊಳ್ಳೆ ಕಲರ್ ಬಂದಿದೆ ನೋಡಿ. ತಿಂತಾಯಿದ್ರೆ ಹಂಗೆ ಬಾಯಲ್ಲಿ ಕರಗ್ತಾ ಇರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಹೆಂಗೆ ಬಂತು ಅಂತ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ಹೇಳುವುದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದು ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.